ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ವಿಶ್ವದಲ್ಲಿ ಪೋಲಿಯೋ ನಿಯಂತ್ರಣಕ್ಕೆ ರೋಟರಿ ಕೊಡುಗೆ ಅಪಾರ. ಯಳಂದೂರು ಪಟ್ಟಣದಲ್ಲಿಂದು ರೋಟರಿ ಕ್ಲಬ್ ವಿಶ್ವಮಟ್ಟದಲ್ಲಿ ಪೋಲಿಯೋವನ್ನು ಬುಡಸಮೇತ ನಿರ್ಮೂಲನೆಗೊಳಿಸಲು ಪಣ ತೊಟ್ಟಿದೆ. ಕೆಲ ರಾಷ್ಟ್ರಗಳಲ್ಲಿ ಕೇವಲ 23 ಮಂದಿ ಪೋಲಿಯೋ ರೋಗಿಗಳಿದ್ದಾರೆ. ಇದು ನಿರ್ಮೂಲನೆಗೊಂಡರೆ ಇಡೀ ವಿಶ್ವ ಪೋಲಿಯೋ ಮುಕ್ತವಾಗುತ್ತದೆ ಎಂದು ರೋಟರಿ ಕ್ಲಬ್ನ ಜಿಲ್ಲಾ ಗವರ್ನರ್ ಪಿ.ಕೆ. ರಾಮಕೃಷ್ಣ ಅವರು ಮಾಹಿತಿ ನೀಡಿದರು.
ನಿಂತಿರೋ ಜಾಗದಲ್ಲಿ ಡಿಲೀಟ್ ಮಾಡಾಗವಲ್ಲ. ಆ ಕಡೆ ಈ ಕಡೆ ಕಟ್ಟದ್ದೇನೋ ಮಧ್ಯ
ಮೇಲ್ಗಡೆ ಕಟ್ ಮಾಡ್ಬಿಟ್ರೆ.
ಎಲ್ಲ ಆಗೋದಿಲ್ವಲ್ಲ ಸರ್.
Okay sir.
$2 million ಅಂದರೆ $20 lakh, world competitive base. ವರ್ಲ್ಡಲ್ಲಿ ಒಂದೇ ಒಂದು ಪ್ರಾಜೆಕ್ಟ್ ಕೊಡ್ತಾರೆ. The first project was to eliminate malaria from Nigeria. ಅದಕ್ಕೆ ಕೊಟ್ಟಿದ್ದಾರೆ $2 million. ಆ $2 million Bill Gates Foundation 2 million ಕೊಟ್ಟು ಮ್ಯಾಚ್ ಮಾಡಿದ್ದಾರೆ. ಇನ್ನೊಂದು ಫೌಂಡೇಶನ್ ಆಫ್ರಿಕಾದಲ್ಲೇ ಬಂದು ಫೌಂಡೇಶನ್ ಮ್ಯಾಚ್ ಮಾಡಿ ಈಗ $36 ಮಿಲಿಯನ್ ಕೊಟ್ಟು ಮಲೇರಿಯಾ ಫುಲ್ ನೈಜೀರಿಯಾದಿಂದ ನಿರ್ಮೂಲನೆ ಮಾಡೋಕ್ಕೆ ಮಾಡಿದ್ದಾರೆ. ಆಲ್ಮೋಸ್ಟ್ 80% ಸಕ್ಸಸ್ ಆಗಿದೆ. ಈಗ ನಮ್ಮಲ್ಲಿ ಕೂಡ ಈಗ ಡಿಸೀಸ್ ಪ್ರಿವೆನ್ಷನಲ್ಲಿ ಒಂದು ಪ್ರಿವೆಂಟಿವ್, ಈಗ ಈ ಮೆಡಿಸಿನ್ ಕೊಟ್ಟರೆ ಈ ಕಾಯಿಲೆ ಗುಣ ಆಗುತ್ತೆ ಅಂತ, ಆ ಥರ ಪ್ರಾಜೆಕ್ಟ್ಸ್ಗೆ ಮಾತ್ರ ಈ ಪ್ರೋಗ್ರಾಮ್ ಆಫ್ ಸ್ಕೇಲ್ ಅಪ್ಲಿಕಬಲ್. ಇಂಡಿಯಾದಲ್ಲಿ ಫಾರ್ಮರ್ಸ್ ಇನ್ಕಮ್ ಇನ್ಕ್ರೀಸ್ ಮಾಡೋಕ್ಕೆ, ಅಗ್ರಿಕಲ್ಚರಲ್ ಔಟ್ಪುಟ್ ಇಂಪ್ರೂವ್ ಮಾಡೋಕ್ಕೆ ಇಂಡಿಯಾದಲ್ಲಿ ನಾಲ್ಕು ಸ್ಟೇಟಲ್ಲಿ ಕೊಟ್ಟಿದ್ದಾರೆ. ಅದೊಂದು $2 million government of.